ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GC ನಾಟಿ ಸತೀಶ್, GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ನಾನು ಈ ದಿನ ಒಬ್ಬ ಯುವಕರು ಕೃಷಿ ಮಾಡ್ತಕ್ಕಂಥ ಕೃಷಿ ನೀತಿಯನ್ನ ತೋರಿಸಲು ಬಂದಿದ್ದೀನಿ. ಆ ಒಂದು ಕೃಷಿ ಹೇಗ್ ಮಾಡ್ತಾರೆ ಮತ್ತು ಕೃಷಿಯ ಜೊತೆಗೆ ಅವರು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾರೆ. ಏನ್ ನೀವು ಕಾಣ್ತಾ ಇದ್ನೋ ಅಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾರೆ. ಆ ಒಂದು ಜಮೀನ ಪಕ್ಕದಲ್ಲಿ ಇವರು ತೋಟಗಾರಿಕೆಯನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಅವರು ತರಕಾರಿಗಳನ್ನ ಬೆಳೀತಾರೆ, ಇಲ್ಲಿ ಟೊಮೊಟೊವನ್ನ ಬೆಳೆದಿದ್ದಾರೆ. ಈ ಒಂದು ನಾಟಿ ಕೋಳಿಯ ಜೊತೆಗೆ ಉಪಕಸುಗಳ ನಾಟಿ ಕೋಳಿಗಳನ್ನು ಮಾಡ್ಕೊಂಡು ಕೃಷಿಯ ಜೊತೆಗೆ ಈ ಒಂದು ತರಕಾರಿ ಬೆಳೆಯನ್ನು ಕೂಡ ಮಾಡ್ತಾ ಇರ್ತಾರೆ. ಈ ಒಂದು ತರಕಾರಿ ಬೆಳೆಯನ್ನ ಹೇಗ್ ಮಾಡ್ತಾರೆ ಮತ್ತು ತರಕಾರಿ ಬೆಳೆಯಿಂದ ಏನು ಅನುಕೂಲ ಆಗಿದೆ ಅವ್ರಿಗೆ ಅಂತಕ್ಕಂಥದ್ದನ್ನ ಕೇಳೋಣ ಬನ್ನಿ. ಯುವಕರೇ, ಹೇಗಿದ್ದೀರಿ?
ಸರ್, ಆರಾಮಿದ್ದೀವಿ, ಹೇಳಿ ಸರ್.
ಏನು ನೀವು ತರಕಾರಿಯನ್ನು ಚೆನ್ನಾಗಿ ಬೆಳಿತೀರಿ ಅಂತ ಕೇಳ್ಪಟ್ಟೆ.
ಹಾಂ ಸರ್, ಬೆಳಿತೀವಿ ಸರ್.
ಎಷ್ಟು ವರ್ಷದಿಂದ ತರಕಾರಿ ಬೆಳಿತೀರಿ?
ಸರ್, ನಾವು ಒಂದು 3 ವರ್ಷದಿಂದ ಬೆಳಿತಿದ್ದೀವಿ.
ಏನೇನ್ ಬೆಳಿತೀರಿ?
ಸರ್, ಟೊಮೊಟೊ, ಬೀನ್ಸು, ಕೋಸು ಇವೆಲ್ಲ ಬೆಳಿತೀವಿ ಸರ್.
ಎಲ್ಲಾನು ಬೆಳಿತೀರಿ.
ಹಾಂ ಸರ್.
ಮತ್ತೆ ಮಾರ್ಕೆಟ್ ಹೇಗ್ ಮಾಡ್ತೀರಿ? ನೀವೇ ಮಾಡ್ತೀರಾ ಅಥವಾ ಮಂಡಿಗೆ ಹಾಕ್ತೀರಾ?
ಸರ್, ಮಂಡಿಗೆ ಹಾಕ್ತೀವಿ ಸರ್. ಈಗ ನಾವು ಬೆಳಿತೀವಿ ತರಕಾರಿ, ಆಮೇಲೆ ತರಕಾರಿ ಬೆಳೆದ ವೇಸ್ಟ್ ಎಲ್ಲ ಕೋಳಿಗಾಗುತ್ತೆ.
ಓ, ನೋಡಿ.
ಅದೇ ಅದಕ್ಕೆ ಸರ್ ಬೆಳಿತಾರದು ಸರ್.
ತರಕಾರಿಯನ್ನ ಬೆಳೆದು ಇವರು ವೇಸ್ಟ್ ಅಲ್ಲಿ ಬರ್ತಕ್ಕಂಥವನ್ನ ನಾಟಿ ಕೋಳಿಗೆ ಹಾಕ್ತಾರೆ.
ಹಾಂ, ನಾಟಿ ಕೋಳಿಗೆ ಹಾಕೊಂಡು ವೇಸ್ಟ್ ಆಗಲ್ಲ ಸರ್. ಫುಡ್ ಕಾಸ್ಟ್ ಉಳಿತದ ಸರ್.
ಫುಡ್ ಕಾಸ್ಟ್ ಉಳಿಯುತ್ತೆ ನೋಡಿ.
ಹಾಂ, ಫುಡ್ ಕಾಸ್ಟ್ ಉಳಿತದೆ.
ನಾವು ತರಕಾರಿ ನಾವು ಸಮಗ್ರ ಬೆಳೆ ಮಾಡೋದ್ರಿಂದ ಏನ್ ಅನುಕೂಲ ಅಂತಕ್ಕಂಥದ್ದನ್ನ ಅವರೇ ಸ್ವತಃ ಹೇಳ್ತಿದ್ದಾರೆ.
ಹ್ಞೂ.
ನಾವು ತರಕಾರಿ ಬೆಳೆ ವೇಸ್ಟ್ ಬರ್ತಕ್ಕಂಥದ್ದನ್ನ ನಾಟಿ ಕೋಳಿ ಫುಡ್ ಆಗಿ ಬಳಸ್ಕೊತೀವಿ.
ಹಾಂ ಹಾಂ ಸರ್.
ಮತ್ತೆ ಈ ತರದಲ್ಲಿ ನಾವು ಉಪಕಸಬಾಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡೋದ್ರಿಂದ ಇಲ್ಲಿ ನೀವ್ ಹೇಳಿದ್ರಿ ಆ ಒಂದು ತರಕಾರಿ ವೇಸ್ಟ್ ಅನ್ನ ನಾವು ಹೇಗೆ ಬಳಸ್ಕೋಬಹುದು ಅಂತ.
ಹಾಂ ಸರ್.
ಇದನ್ನ ರೈತರಿಗೆ ಯಾವ ತರ ಹೇಳ್ತೀರಿ ನೀವು?
ಸರ್, ಇದು ತರಕಾರಿ ಬೆಳೆದಾಗ ಸರ್ ಈಗ ತುಂಬಾ ವೇಸ್ಟ್ ಆಗುತ್ತೆ. ಈಗ ರೇಟ್ ಇಲ್ಲ ಸರ್ ಇವಾಗ.
ಕೆಲವು ಟೈಮಲ್ಲಿ ರೈಟ್ ಇರಲ್ಲ.
ಕೆಲವು ಟೈಮಲ್ಲಿ ರೇಟ್ ಇರೋದಿಲ್ಲ ಸರ್. ಅವಾಗ ಕೋಳಿಗೆ ಹಾಕಿದ್ರೆ ಸರ್ ಉತ್ತಮವಾದ ಲಾಭ ಬರ್ತದೆ ಸರ್, ಏನಿಲ್ಲ.
ಕೋಳಿಗೆ ಅವನ್ನ ಹಾಕೋದ್ರಿಂದ ಲಾಭ ಸಿಗುತ್ತೆ.
ಲಾಭ ಸಿಗುತ್ತೆ ಸರ್.
ರೈಟ್ ಇದ್ದಾಗ ಮಾರ್ಕೋಬಹುದು, ರೈಟ್ ಡೌನ್ ಆದಾಗ ಕೋಳಿಗೆ ಬಳಸ್ಕೊಂಡು ಹೋಗ್ತಿದ್ದಾರೆ.
ಹಾಂ, ಕೋಳಿಗೆ ಬಳಸ್ಬೋದು ಸರ್.
ಹಾಗಾಗಿ ಒಂದರಿಂದ ಒಂದು ಅನುಕೂಲ ಆಗ್ತದೆ.
ಹಾಂ, ಹೌದು ಹೌದು ಸರ್.
ಮುಂದಿನ ಒಂದು ನಿಟ್ಟಿನಲ್ಲಿ ನೀವು ಇಲ್ಲಿ ನಾಟಿ ಕೋಳಿಗಳನ್ನ ಹೆಚ್ಚಿಗೆ ಸಾಕ್ಬೇಕು ಅಂತ ಅನ್ಕೊಂಡಿದ್ದೀರಿ, ಫೆನ್ಸ್ ಹಾಕಿ
ಹಾಂ ಸರ್. ಹ್ಞೂ ಸರ್, ಫೆನ್ಸ್ ಹಾಕಿ 1,000 ಕೋಳಿ ಸಾಕುಮ ಅಂತ ಮಾಡ್ಕೊಂಡಿದ್ದು ಸರ್ ಮುಂದೆ.
1000 ಕೋಳಿಯನ್ನು ಸಾಕಾಣಿಕೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ.
ಹಾಂ, ಹೌದು ಸರ್.
ಮತ್ತೆ ನೀವು ಕೃಷಿಯಲ್ಲಿ ಸಮಗ್ರ ನೀತಿಯನ್ನ ಅಳವಡಿಸ್ಕೊಂಡ್ರೆ ಲಾಭ ಸಿಗುತ್ತಾ?
ಹಾಂ ಸರ್, ನಿಜ ಸರ್, ಲಾಭ ಸಿಗುತ್ತೆ ಸರ್.
ಏನೇನ್ ಬೆಳಿಬೇಕು ರೈತರು?
ಸರ್, ರೈತರು ಸರ್ ಈಗ ಅಡಿಕೆ ಬೆಳಿಬೋದು, ಮತ್ತೆ ತೆಂಗು ಅವೆಲ್ಲ ಬೆಳಕ, ಅದ್ರ ಜೊತೆ ಪರಂಗಿ ಇವೆಲ್ಲ ಬೆಳ್ಕೊಂಡ್ರೆ ಸರ್ ಈಗ ಕೋಳಿಗೂ ಉಪಯೋಗ ಆಗುತ್ತೆ, ನಮಗೂ ಉಪಯೋಗ ಆಗುತ್ತೆ ಸರ್. ಹಾಂ.
ಸಮಗ್ರ ಬೆಳೆ ಬೆಳೆಯೋದ್ರಿಂದ ನಾವು ಒಂದ್ ಬೆಳೆ ಹೋದ್ರು ಒಂದ್ ಬೆಳೆ ಕೈಗೆ ಲಾಭ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಹಾಂ, ಸಮಗ್ರ ಬೆಳೆಯೋದ್ರಿಂದ. ಹಾಂ, ಲಾಭ ಸಿಗುತ್ತೆ. ಹಾಂ sir.
Okay, thank you Kiran ಅವರೇ.